ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಸರ್ಕಾರ ಎಚ್ಚೆತ್ತುಕೊಂಡು ಧರ್ಮಸ್ಥಳ ಕೇಸಿನಲ್ಲಿ SIT ರಚನೆ ಮಾಡಿದೆ. ಈ ಹಿಂದೆನೇ ರಚನೆ ಮಾಡಬೇಕಿತ್ತು, ಆದರೆ ಮಾಡಿಲ್ಲ. ಎಲ್ಲ ಪ್ರತಿಭಟನೆಕಾರರ ಒತ್ತಾಯದ ಮೇರೆಗೆ ಸರ್ಕಾರ ಮಣಿದು SIT ರಚನೆ ಮಾಡಿದೆ. ಇದೊಂದಂತೂ ಖಂಡಿತವಾಗ್ಲೂ ದೊಡ್ಡ ಅದ್ಭುತವಾದ ಗೆಲುವೇ ಸಿಕ್ಕಿದೆ ಅನ್ಕೋಬೋದು ನಾವು. ಸ್ನೇಹಿತರೆ, SITಯಲ್ಲಿ ದಕ್ಷ ಅಧಿಕಾರಿಗಳ ತಂಡನೇ ರಚನೆಯಾಗಿದೆ. ಇವರಿಂದ ಖಂಡಿತವಾಗಿಯೂ ಆರೋಪಿಯ ಬಂಧನ ಆಗೇ ಆಗುತ್ತೆ ಅಂತ ನಾವು ನಂಬ್ಕೊಂಡಿದ್ದೀವಿ. ಸ್ನೇಹಿತರೆ, ಈ ತಂಡ ಏನು ಮಾಡುತ್ತಪ್ಪ ಅಂದರೆ, ತನಿಖೆನ ಕೈಗೊಂಡು ಹೋಗಿ ಧರ್ಮಸ್ಥಳದಲ್ಲಿ ಎಲ್ಲೆಲ್ಲಿ ತಲೆಬುರುಡೆ ಹಾಗೂ ದೇಹಗಳಿವೆ ಅದನ್ನೆಲ್ಲ ತೋಡಿ ಖಂಡಿತವಾಗ್ಲೂ ತಂದು ಪರೀಕ್ಷೆಗೆ ಒಳಪಡಿಸುತ್ತೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ FIR ಕೂಡ ಆಗಿದೆ. ಪೊಲೀಸರು ತಮ್ಮ ಕೆಲಸ ಸರಿಯಾಗಿ ಮಾಡಿಲ್ಲ. ಎಲ್ಲರ ಬೇಡಿಕೆನೇ SIT ಆಗಿತ್ತು. ಆದ್ದರಿಂದ SIT ತಮ್ಮ ಕೆಲಸ ಮಾಡ್ತಾರೆ, ಕಾದ್ ನೋಡೋಣ. ಸ್ನೇಹಿತರೆ, ಸರ್ಕಾರಕ್ಕೆ ನಮ್ಮ ಅಭಿನಂದನೆಗಳು SIT ರಚನೆ ಮಾಡಿದ್ದಕ್ಕೆ.